ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು 6ನೇ ತರಗತಿಯ 2ನೇ ಪದ್ಯವಾದ ಮಂಗಳ ಗ್ರಹದಲ್ಲಿ ಪುಟ್ಟಿಯ ಪ್ರಶ್ನೋತ್ತರಗಳನ್ನು ವಿವರಿಸುತ್ತಿದ್ದೇನೆ. So now I am going to explain the 6th standard second poem Mangala Grahadalli Putti question answer in English and Kannada. Please share and like, share and subscribe my channel. ಮೊದಲನೇದಾಗಿ ಪದಗಳ ಅರ್ಥ ನೋಡೋಣ, ಮೀನಿಂಗ್ಸ್. ಫಸ್ಟ್ is ಆಗಸ ಮೀನ್ಸ್ ಆಕಾಶ, ಸ್ಕೈ, ಗಗನ. ಇಷ್ಟ ಮೀನ್ಸ್ ಇಚ್ಛೆ, ಮೆಚ್ಚುಗೆ, ಲೈಕ್. ರೆಕ್ಕೆ ಹಕ್ಕಿಗಳ ಪುಕ್ಕ, ವಿಂಗ್ಸ್ ಅಥವಾ ಗರಿ. ಒಡಲು ಮೀನ್ಸ್ ಶರೀರ, ಹೊಟ್ಟೆ, ಶರೀರ ಅಂದರೆ ಬಾಡಿ, ಹೊಟ್ಟೆ ಅಂದರೆ ಸ್ಟಮಕ್. ಸಾಗು ಅಂದರೆ ಚಲಿಸು, ಮೂವ್ ಅಥವಾ ಮುಂದೆ ಹೋಗು, ಗೋ ಫಾರ್ವರ್ಡ್. ಮಡಿಲು ಉಡಿ. ಧರೆ ಮೀನ್ಸ್ ನೆಲ ಅಥವಾ ಭೂಮಿ, ಅರ್ತ್. ಹೆಬ್ಬಂಡೆ, ಹೆಬ್ಬಂಡೆ ಅಂದರೆ ದೊಡ್ಡದಾದ ಬಂಡೆ ಅಥವಾ ವಿಸ್ತಾರವಾದ ಕಲ್ಲು ಅಂದರೆ ಬಿಗ್ ಸ್ಟೋನ್. ಬರ ಬರಗಾಲ ಅಥವಾ ಕ್ಷಾಮ. ಅಳಿ ಮೀನ್ಸ್ ಸಾಯು, ನಾಶ ಹೊಂದು, ಡಿಸ್ಟ್ರಾಯ್. ಗತಿ ಸ್ಥಿತಿ ಅಥವಾ ಸ್ಥಿತಿ ಅಂದರೆ ಸಿಚುವೇಶನ್, ದಾರಿ ಅಂದರೆ ವೇ. ಬಯಲು ಮೀನ್ಸ್ ಅಂಗಳ, ಮೈದಾನ ಮೀನ್ಸ್ ಗ್ರೌಂಡ್. ಉಳಿಸು ಮೀನ್ಸ್ ರಕ್ಷಿಸು, ಕಾಪಾಡು ಮೀನ್ಸ್ ಪ್ರೊಟೆಕ್ಟ್. ನೆಡು ಮೀನ್ಸ್ ನಾಟು. ಅರ್ಥ ಆಯ್ತಲ್ಲ ಮಕ್ಕಳೇ? ಸೆಕೆಂಡ್ ಮೇನ್ ಹೋಗೋಣ. ಇದು ಬಿಟ್ಟ ಸ್ಥಳ ತುಂಬಿರಿ means fill in the blanks. ಒಂದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ಡ್ಯಾಶ್ ಬಂದಿತು, ರೆಕ್ಕೆಯು ಬಂದಿತು. ರೆಕ್ಕೆ is the answer. Next one, ಹಾರುತ್ತ ತೇಲುತ್ತ ಮುಂದೆ ಸಾಗಿ ಚಂದ್ರನ ಮಡಿಲನು ಸೇರಿದಳು. ಮಡಿಲನು is the main answer. Putti, third one, ಪುಟ್ಟಿಗೆ ನಮ್ಮಿ ಮಂಗಳ ಗ್ರಹದ ದುರಂತ ಡ್ಯಾಶ್ ಕೇಳಿ ತಿಳಿ ಕಥೆಯನ್ನು. ಕಥೆಯನ್ನು is the answer. ಹಸಿರನ್ನು ಅಳಿಸದೆ ಗಿಡಮರ ಬೆಳೆಸಿ ಉಳಿಸುವೆವೆಂದಳು ಈ ಡ್ಯಾಶ್ ಧರೆಯು. ನೆಕ್ಸ್ಟ್ ಒನ್ is ಒಂದು ವಾಕ್ಯದಲ್ಲಿ ಉತ್ತರಿಸಿ. You should write the answer in one sentence. First question is, ಪುಟ್ಟಿಗೆ ಯಾರ ಹಾಗೆ ಹಾರುವ ಮನಸ್ಸಿತ್ತು? ಸೊ ಪುಟ್ಟಿಗೆ ಯಾರ ಹಾಗೆ ಹಾರುವ ಮನಸ್ಸಿತ್ತು? Who did Putti wants to fly like?
ಪುಟ್ಟಿಗೆ ಇನ್ಸ್ಟೆಡ್ ಆಫ್ ಯಾರ ಹಕ್ಕಿಯ ಹಾಗೆ ಹಾರುವ ಮನಸ್ಸಿತ್ತು. Instead of ಯಾರ you should write only a ಹಕ್ಕಿಯ. Then the answer be complete. ಯಾರನ್ನು ತೆಗೆದು ನೀವು ಹಕ್ಕಿ ಅನ್ನೋ ವರ್ಡನ್ನು ಹಾಕಬೇಕು, ಅಂದರೆ ಆನ್ಸರ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ is, ಚಂದ್ರನ ಬಿಟ್ಟು ಮೇಲೆ ಹಾರಿದ ಪುಟ್ಟಿ ಎಲ್ಲಿಗೆ ಹಾರಿದಳು? ಚಂದ್ರನ ಬಿಟ್ಟು where did Putti go after leaving the moon? ಚಂದ್ರನ ಬಿಟ್ಟು ಮೇಲೆ ಹಾರಿದ ಪುಟ್ಟಿ, ಇಲ್ಲಿವರೆಗೂ as it is you write, as it you should. Instead of ಎಲ್ಲಿಗೆ you should write ಮಂಗಳನ ಅಂಗಳವನ್ನು ಸೇರಿದಳು. ಮಂಗಳನ ಅಂಗಳವನ್ನು is a main keywords. ಮಂಗಳನ ಅಂಗಳವನ್ನು. ನೆಕ್ಸ್ಟ್ you should write ಸೇರಿದಳು as it is. Next third one, Putti ಯೋಗಿಗೆ ಏನೆಂದು ಕೇಳಿದಳು? What did Putti ask Yogi? Putti ಯೋಗಿಗೆ ನೀನು ಹೇಗೆ ಇಲ್ಲಿಗೆ ಬಂದೆ ಎಂದು ಕೇಳಿದಳು. So Putti, what she asked? Putti asked Yogi, how did you come here? Instead of ಏನೆಂದು should write ನೀನು ಹೇಗೆ ಇಲ್ಲಿಗೆ ಬಂದೆ. This is the main. ನೀನು ಹೇಗೆ ಇಲ್ಲಿಗೆ ಬಂದೆ, this is the main answer. ಅರ್ಥ ಆಯ್ತಲ್ಲ ಮಕ್ಕಳೇ? Fourth one is ಮಂಗಳ ಗ್ರಹದಲ್ಲಿ ಬರ ಏಕೆ ಬಂದಿತು? Why did drought occur on Mars? ಮಂಗಳ ಗ್ರಹದಲ್ಲಿ ಇನ್ಸ್ಟೆಡ್ ಆಫ್ ಏಕೆ you should write ಜನತೆಯು ನಾಡನ್ನು ಕಟ್ಟಲು ಮರಗಳನ್ನು ಕಡಿದಿದ್ದರಿಂದ ಬರ ಬಂದಿತು. This is the main answer. ಜನತೆಯು ನಾಡನ್ನು ಕಟ್ಟಲು ಮರಗಳನ್ನು ಕಡಿದಿದ್ದರಿಂದ. So drought occurs on Mars because people cut down the tree to build the land. So this is the main keyword of the answer. Fifth one, Putti ಜನರಲ್ಲಿ ಏನನ್ನು ಉಳಿಸಲು ಬೇಡಿದಳು? So Putti, what did Putti ask people to save? So ಭೂಮಿಗೆ ಬಂದು ಜನತೆಯ ಕಂಡು ಹಸಿರನ್ನು ಉಳಿಸಲು ಪುಟ್ಟಿ ಬೇಡಿದಳು. The main answer is ಬಂದು ಜನತೆಯ ಕಂಡು ಹಸಿರನ್ನು ಉಳಿಸಲು Putti. Up to here the main answer. Okay, it means Putti begged the people to save the earth and the trees. He begged the to save the hasiru. Okay.
So up to here I hope you understood. Next, go to next one. Women ನಾಮಪದ, ನಾಮ ಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯವನ್ನು ಗುರುತಿಸಿ ಬರೆಯಿರಿ. So they gave a one sentence here. Next, so we should write that one. We should identify the ನಾಮಪದ, ನಾಮ ಪ್ರಕೃತಿ ಮತ್ತು ನಾಮ ವಿಭಕ್ತಿ. ಗಗನ ಪ್ಲಸ್ ಅನ್ನು ಗಗನವನ್ನು. ಇದರಲ್ಲಿ ನಾಮಪದ ಗಗನವನ್ನು, ನಾಮ ಪ್ರಕೃತಿ ಇಸ್ ಗಗನ, ವಿಭಕ್ತಿ ಪ್ರತ್ಯಯ ಅನ್ನು, ದ್ವಿತೀಯ ಅನ್ನು. ಸೊ ದ್ವಿತೀಯ is the ವಿಭಕ್ತಿ ಪ್ರತ್ಯಯ. ನಾವೀಗ ನೆಕ್ಸ್ಟ್ ಮೇನ್ ನೋಡೋಣ. ಈ ಮೇನಲ್ಲಿ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. Complete the poem. First one, ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ, ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಇದು ಕಷ್ಟ. ಈ ಪೋಯಮ್ನ ಫಸ್ಟ್ ಪ್ಯಾರಾಗ್ರಾಫ್ ಇದೆ ನೋಡಿ, ಅದನ್ನು ಬರೀರಿ. ನೆಕ್ಸ್ಟ್ ಇದು, ಮಳೆ ಬೆಳೆ ಕಾಣದೆ ಜೀವಿಯು ಅಳಿದು ಬಂದಿತು ನಮಗೆ ಇಂಥ ಸ್ಥಿತಿ, ನಿಮ್ಮ ಭೂಮಿಯಲ್ಲಿ ಗಿಡಮರ ಅರಳಿದರೆ ಮುಂದೆ ಒಂದು ದಿನ ಇದೇ ಗತಿ. ಅರ್ಥ ಆಯ್ತಲ್ಲ? ಈಗ ನಾವು ನೆಕ್ಸ್ಟ್ ಮೇನ್ ಹೋಗೋಣ. ನೋಡಿ, ನೆಕ್ಸ್ಟ್ ಮೇನ್ ಅಂದರೆ ಈ ಮೇನ್ ಏನು ಕೊಟ್ಟಿದೆ ಅಂದರೆ CM Govinda ರೆಡ್ಡಿಯವರ ಸ್ಥಳ, ಕಾಲ, ಕೃತಿಗಳ ವಿವರ ತಿಳಿಸಿರಿ ಅಂತ. ಸ್ಥಳ ಅಂತಂದರೆ ಪ್ಲೇಸ್ ಬರಬೇಕು. ಆಮೇಲೆ ಕಾಲ ಅಂದರೆ ಯಾವ ಕಾಲ, ಡೇಟ್. ಕೃತಿಗಳಂದರೆ ಯಾವುದ್ಯಾವುದು ಕೃತಿಗಳನ್ನ ಅವ್ರು ಬರೆದಿದ್ದಾರೆ ಅನ್ನೋದನ್ನು ನಾವು ಬರೀಬೇಕು. ಇವಾಗ ನಾವು ಕವಿ ಪರಿಚಯ ನೋಡೋಣ. ಈ ಪದ್ಯವನ್ನು ಬರೆದವರು CVM Govinda ರೆಡ್ಡಿಯವರು. ಕಾಲ 11/8/1958, 11/8/1958. ಸ್ಥಳ ಅಂದರೆ ಪ್ಲೇಸ್. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಚನ್ನಿಗರಾಯಪುರ ಎಂಬಲ್ಲಿ ಅವರು ಜನಿಸಿದ್ದಾರೆ. ಕೃತಿಗಳು ಬಣ್ಣದ ಬೆಟ್ಟ, ಮಕ್ಕಳ ಮಂದಾರ, ಪದ್ಯ ಹೇಳುವ ಮರ. ಪ್ರಶಸ್ತಿ ಪೆರ್ಲ್ ಕಾವ್ಯ ಪ್ರಶಸ್ತಿ, ಆಕರಗಂತ, ಮಕ್ಕಳ ಮಂದಾರ ಕೃತಿ. ನಾವೀಗ ನೆಕ್ಸ್ಟ್ ಮೀನ್ ನೋಡೋಣ. ಇದರಲ್ಲಿ ನಾಮಪದ, ನಾಮ ಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ ಬರೆಯಿರಿ ಅಂತ. ಫಸ್ಟ್ ಗಗನ ಪ್ಲಸ್ ಅನ್ನು ಗಗನವನ್ನು, ಶಾಲೆ ಪ್ಲಸ್ ಇಂದ ಶಾಲೆಯಿಂದ. ಇದರಲ್ಲಿ ನಾವು ನಾಮಪದ, ನಾಮ ಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ ಬರೆಯಬೇಕು.
ಈಗ ಮೊದಲನೆಯದು ಗಗನ ಅನ್ನು, ಗಗನವನ್ನು ನಾಮಪದ, ಗಗನವನ್ನು ನಾಮ ಪ್ರಕೃತಿ ಅಂತಂದರೆ ಗಗನ, ವಿಭಕ್ತಿ ಪ್ರತ್ಯಯ ಇಲ್ಲಿ ವನ್ನು ಅನ್ನು ವಿಭಕ್ತಿ ಪ್ರತ್ಯಯ ಬರುತ್ತೆ. ಅನ್ನು ಅಂದರೆ ದ್ವಿತೀಯ ವಿಭಕ್ತಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಇನ್ನೊಂದಿದೆ ನೋಡಿ, ಶರಡು ಶಾಲೆ ಪ್ಲಸ್ ಇಂದ, ಶಾಲೆಯಿಂದ ನಾಮ, ಇದರಲ್ಲಿ ನಾಮಪದ ಶಾಲೆಯಿಂದ ಅಂತ ಬರುತ್ತೆ. ನಾಮಪದ ಅಂದರೆ ನೌನ್. ನಾಮ ಪ್ರಕೃತಿ ಯಾವ್ದು ಬರುತ್ತೆ? ಶಾಲೆ. ವಿಭಕ್ತಿ ಪ್ರತ್ಯಯ ಇಂದ, ತೃತೀಯ ಇಂದ ಅಂದರೆ ವಿಭಕ್ತಿ ಪ್ರತ್ಯಯ ತೃತೀಯ ವಿಭಕ್ತಿ ಪ್ರತ್ಯಯ ಅಲ್ಲ. ನೆಕ್ಸ್ಟ್ ಇದು ಕೊಟ್ಟಿರುವ ವಾಕ್ಯಗಳಲ್ಲಿ ಗುಣವಾಚಕ ಅಥವಾ ವಿಶೇಷಣಗಳನ್ನು ಗುರುತಿಸಿರಿ. ಇಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್ ಒಂದು ಕೊಟ್ಟಿದ್ದಾರೆ, ವಿವೇಕನಿಗೆ ಅಪಾರ ಬುದ್ಧಿವಂತಿಕೆ ಇದೆ. ಸೊ ಇದರಲ್ಲಿ ಗುಣವಾಚಕ ಯಾವುದು? ಅಪಾರ ಅಲ್ವಾ? ಎಷ್ಟು ಬುದ್ಧಿವಂತಿಕೆ ಇದೆ ಅವನ ಹತ್ರ ಅಂದರೆ ಅಪಾರ ಅಂತ, ತುಂಬ ಇದೆ ಅಂತ. ಇಲ್ಲಿ ನೆಕ್ಸ್ಟ್ ನಾವು ಮಾಡೋದನ್ನು ನೋಡೋಣ ಇವಾಗ. ರಫೀಕನದು ದೊಡ್ಡ ಮನೆ. ರಫೀಕನದು ಯಾವುದು ಎಂಥ ಮನೆ? ದೊಡ್ಡ. ದೊಡ್ಡ is the ಗುಣವಾಚಕ ಶಬ್ದ. ಸೆಕೆಂಡ್ ಒನ್, ಅವಳಿಗೆ ಹಸಿರು ಬಣ್ಣ ಇಷ್ಟ. ಎಂಥ ಬಣ್ಣ? ಹಸಿರು. ಹಸಿರು is the ಗುಣವಾಚಕ ಶಬ್ದ. ಇದರಲ್ಲಿ ಪುಟ್ಟಿಯು ಕಂಡಳು ಕೆಂಪು ಬಂಡೆಯನು. ಎಂತಹ ಬಂಡೆ? ಕೆಂಪು. ಸೊ ಕೆಂಪು is the ಗುಣವಾಚಕ. ನೆಕ್ಸ್ಟ್ is ಕೊಟ್ಟಿರುವ ವಾಕ್ಯಗಳಲ್ಲಿರುವ ಸಂಖ್ಯಾವಾಚಕಗಳನ್ನು ಗುರುತಿಸಿ ಬರೆಯಿರಿ. ಸಂಖ್ಯಾವಾಚಕ ಅಂದರೆ ನಂಬರ್ಸ್. ಇವಾಗ ನೋಡೋಣ. ಫಸ್ಟ್ ಒನ್, ಡೇವಿಡ್ನ ಊರಿನಲ್ಲಿ 100 ಹಸುಗಳಿವೆ. 100 is the ಸಂಖ್ಯಾವಾಚಕ. ಸೆಕೆಂಡ್ ಒನ್, ಪೂರ್ಣಚಂದ್ರನು ಬೆಳಗ್ಗೆ 5 ಗಂಟೆಗೆ ಏಳುತ್ತಾನೆ. ಸೊ 5 is the ಸಂಖ್ಯಾವಾಚಕ. ಒಂದು ದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ರೆಕ್ಕೆಯು ಬಂದಿತು. ಸೊ ಒಂದು is the ಸಂಖ್ಯಾವಾಚಕ ಪದ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ನಾವು ನೆಕ್ಸ್ಟ್ ಮೇನ್ ನೋಡೋಣ. ಕೊಟ್ಟಿರುವ ಸನ್ನಿವೇಶ ಘಟನೆಯನ್ನು ಬೇರೆಯವರಿಂದ ಓದಿಸಿರಿ, ಚೆನ್ನಾಗಿ ಆಲಿಸಿರಿ, ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. So read the given situation events from the others and listen well and answer the questions. ಅರ್ಥ ಆಯ್ತಲ್ಲ? ಏನಿದೆ ಅಂತ ನೋಡೋಣ. ಚಾರ್ಲ್ಸ್ ಡಾರ್ವಿನ್ನರ ಮೊಮ್ಮಕ್ಕಳು ಒಂದು ಸಲ ತಮ್ಮ ತಾತನ ಕೀಟಲೆ ಮಾಡುವುದಕ್ಕಾಗಿ ಒಂದು ಹೂಟ ಹೂಡಿದರು. So Charles Darwin's grandchildrens once they wanted to prank to tease their grandfather. Because of that they did one idea. ಒಂದು ಜೀರುಂಡೆಯನ್ನು ಹಿಡಿದು ತಂದು ಅದರ ರೆಕ್ಕೆಗಳನ್ನು ಕಿತ್ತು ಹಾಕಿದರು.
So they caught a one beetle and plucked its wings. ಅದಕ್ಕೆ ಚಿಟ್ಟೆಯೊಂದರ ರೆಕ್ಕೆಗಳನ್ನು ಅಂಟಿಸಿದರು. So what they did? They attached the wings of the butterfly to it. ಅಂಟಿಸುವಿಕೆಯನ್ನು ಬಹಳ ಚತುರತೆಯಿಂದ ಮಾಡಿದ್ದರಿಂದ ಅದು ಒಂದು ನೈಜವಾದ ಆದರೆ ಅಪರೂಪವಾದ ಕೀಟದಂತೆ ಕಾಣುತ್ತಿತ್ತು. So what the pasting was so cleverly done that it looks like a real but it's rare insect. ಅದನ್ನು ಅವರ ಡಾರ್ವಿನ್ನರ ಬಳಿಗೆ ಕೊಂಡೊಯ್ದು, ತಾತ, ಇದು ಯಾವ ಜಾತಿಯ ಕೀಟ ಎಂದು ಕೇಳಿದರು. So they took it to Darwin and asked, "Grandfather, what kind of insect is this?" ಡಾರ್ವಿನ್ನರು ಅದನ್ನು ಒಂದು ನಿಮಿಷ ಪರೀಕ್ಷಿಸಿ ನೋಡಿ, ಒಂದು ಹೊಸ ಕೀಟ ಜಾತಿಯನ್ನೇ ಪತ್ತೆ ಮಾಡಿಬಿಟ್ಟಿದ್ದೀರಲ್ಲ, ತುಂಬ ಸಂತೋಷ. So once again he took it and grandfather, so what kind of insects? And Darwin, what he did, he 1 minute, he discovered a new insect. It is a one new insect, he said to his grandchildren. ಸಂತೋಷ, ತುಂಬ I am very happy. ಇದು ನಿಮಗೆ ಎಲ್ಲಿ ಸಿಕ್ಕಿತು? ನೀವು ನೋಡಿದಾಗ ಇದು ಏನು ಮಾಡುತ್ತಿತ್ತು? So he asked to the children, so where did you get and when you saw, what was it doing when you saw it ಎಂದು ಕೇಳಿದರು. ತಾತ ನಮ್ಮ ಬಲೆಗೆ ಬಿದ್ದರೆಂದು ಬಹಳ ಸಂತೋಷಪಟ್ಟ ಆ ಮಕ್ಕಳು, ನಮ್ಮ ಮನೆಯ ಹಿತ್ತಲ ತೋಟದಲ್ಲಿ ಸಿಕ್ಕಿತು. The grandchildrens were very happy that their grandfather had fallen into our trap and said it was found in the backyard of our grand garden of our house. ನಮ್ಮನೆ ಗಿಡದ ಎಲೆಯ ಮೇಲೆ ಕುಳಿತಿತ್ತು. ನಾವು ನೋಡಿದಾಗ ಇದು ಹಮ್ ಮಾಡುತ್ತಿತ್ತು ಎಂದರು. So it was sitting on the leaf. It was making a sound like a humming when we saw it. ಅದಕ್ಕೆ ಡಾರ್ವಿನ್ನರು, ಓಹೋ, ಸರಿ ಮತ್ತೆ, ಹಾಗಾದರೆ ಇದು ಹಂಬಗ್, ಹಂಬಗ್ ಅಂದರೆ ಗುಯ್ಗುಡುವ ಹುಳ ಎಂದರು. Oh, it was, oh, when We saw it, he said. Darwin said, "Oh, okay, so it is a humbug." Humbug means so one type of making a sound insect. So Darwin said to his grandchildren. Next ನಾವೀಗ ಪ್ರಶ್ನೆಗಳನ್ನ ನೋಡೋಣ. ಡಾರ್ವಿನ್ನರು ಹೊಸ ಕೀಟವನ್ನು ಹಂಬಗ್ ಎಂದು ಏಕೆ ಕರೆದರು? It means why did Darwin call the new insect humbug? The ಆನ್ಸರನ್ನು ನೋಡೋಣ. ಮನೆಯ ಹಿತ್ತಲ ತೋಟದಲ್ಲಿ ಸಿಕ್ಕಿತು ಎಂದು ಹೇಳಿದರು. ಸೊ ಇದು ಹಂಬಗ್ ಎಂದು ಕರೆಯಲು ಕಾರಣ, ಇದು ಮಕ್ಕಳು ಅದನ್ನು ನೋಡಿದಾಗ ಗುಯ್ಗುಡುತ್ತಿತ್ತು. ನಾವು ಮಕ್ಕಳು ಹೇಳಿದ್ರು, ನಾವು ಇದನ್ನು ನೋಡಿದಾಗ ಹಮ್ ಮಾಡುತ್ತಿತ್ತು, ಅಂದರೆ ಗುಯ್ ಕೂಡುತ್ತಿತ್ತು. ಅದಕ್ಕಾಗಿ ಡಾರ್ವಿನ್ನರು ಓ ಸರಿ ಮತ್ತೆ ಎಂದು ಹಾಗಾದರೆ ಇದು ಹಂಬಗ್ ಅಂತ ಹೇಳಿದರು. ಯಾಕೆ ಹಂಬಗ್ ಅಂತ ಕರೆದ್ರೆ ಅಂದರೆ, ಸೊ ಮಕ್ಕಳು ನೋಡಿದಾಗ ಇದು ಹಮ್ ಮಾಡುತ್ತಿತ್ತು, ಅಂದರೆ ಗುಯ್ಗುಡ್ತಾ ಇತ್ತು. ಸೊ ಅದಕ್ಕಾಗಿ ಇದನ್ನು ಹಂಬಗ್ ಅಂತ ಕರೆದರು. ನೆಕ್ಸ್ಟ್ ಕ್ವಶನ್ ನೋಡೋಣ. ಮಕ್ಕಳು ಚಿಟ್ಟೆಯ ರೆಕ್ಕೆಯನ್ನು ಯಾವುದಕ್ಕೆ ಅಂಟಿಸಿದರು? The question meaning is, what did the children paste to the butterfly? So ಮಕ್ಕಳು ಚಿಟ್ಟೆಯ ರೆಕ್ಕೆಯನ್ನು ಜೀರುಂಡೆಗೆ ಅಂಟಿಸಿದರು. ಇನ್ಸ್ಟೆಡ್ ಆಫ್ ಯಾವುದಕ್ಕೆ, you should add only ಜೀರುಂಡೆ. ಅರ್ಥ ಆಯ್ತಲ್ಲ ಮಕ್ಕಳೇ? ನಿಮಗೆಲ್ಲರಿಗೂ ಇದು ಕ್ವಶನ್ ಆನ್ಸರ್ ಮತ್ತು ಪದ್ಯ ಅರ್ಥವಾಗಿದೆ ಎಂದು ತಿಳಿಯುತ್ತೇನೆ. ಪ್ಲೀಸ್ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.